ಯಾರಾದ್ರೂ ಹೇಳ್ರಪ್ಪ ನಂಗೆ ಮದ್ವೆ ಆಗಿದೆ ಅಂತ, ಗೊತ್ತಿಲ್ಲ ಅವರಿಗೆ.
ಹುಡುಗರ್ಗೆ ಹುಡುಗಿ ಜೊತೆ ಒಂದು ರೈಡ್ ಹೋಗ್ಬೇಕು ಅಂತ ಬಹಳನೇ ಆಸೆ ಇರುತ್ತೆ.
ಹ್ಮ್
ಸೊ ಅದ್ರಲ್ಲಿ ಆಲ್ಮೋಸ್ಟ್ ಹುಡುಗರೇ ರೈಡ್ ಮಾಡ್ತಾ ಇರ್ತಾರೆ, ಕಾರ್ ಆಗ್ಲಿ ಬೈಕ್ ಆಗ್ಲಿ.
ಹ್ಮ್ ಒಳ್ಳೆ ಮೆಮೊರಿನ ಕ್ರಿಯೇಟ್ ಮಾಡ್ಕೊಡ್ತೀನಿ ಬನ್ನಿ.
ಹೌದಾ? ಅದು ಹುಡುಗಿ ಜೊತೆ ಹೋಗ್ತಾ ಇದ್ದೀನಿ.
ಎಸ್. Five, K Kumar.
ಅಸಲಿ ಆಟ ಶುರು ಆಗೋದು ಇವಾಗ. ಸೊ ಆಫ್ ರೋಡ್ ಟ್ರ್ಯಾಕ್ ಅಲ್ಲಿ ಸದ್ಯಕ್ಕೆ ನಾನಿದ್ದೀನಿ. ಇಲ್ಲಿ Deepika Das ಅವರು ಆಕ್ಚುಲಿ ಓಡಿಸ್ಕೊಂಡ್ ಬರ್ತಾ ಇದ್ರು, ಏನಾಯ್ತೋ ಗೊತ್ತಿಲ್ಲ, ಕಾರ್ನ ನಿಲ್ಸಿದ್ದಾರೆ. ಹಾಯ್ ದೀಪಿಕಾ ಅವರೇ, ಹೇಗಿದ್ದೀರಾ?
ಹಲೋ, ಆರಾಮ್ ಆರಾಮ್. ನೀವು?
ಫುಲ್ಲು ಜಾಲಿ ಮಾಡ್ತಾ ಇದ್ದೀರಾ?
ಏನ್ ಜಾಲಿ ಇಲ್ಲ, ಮಾಡ್ಸೋಣ ಅಂತ ನಿಮ್ಗೆ ಇವತ್ತು.
ಎಸ್, ಏನಕ್ಕೆ ನಿಲ್ಸಿದ್ರಿ? ಟೈರ್ ಏನಾದರೂ ಪ್ರಾಬ್ಲಮ್ ಆಯ್ತಾ?
ಏನಿಲ್ಲ, ಜಸ್ಟ್ it's a formality, ಹಂಗೆ ನೋಡ್ಕೊಳ್ತಾ ಇರ್ತೀವಿ ಅವಾಗ ಅವಾಗ. ಸೊ ಇದು one of the one of the rule ಅಂತ ಹೇಳ್ಬೋದು ಆಫ್ ರೋಡಿಂಗ್ ಮಾಡ್ಬೇಕಾದ್ರೆ.
ಹ್ಮ್
ಸೊ ರಪ್ ಅಂತ ಹೋಗೋಕ್ಕಿಂತ ಒಂದ್ ಸ್ವಲ್ಪ ನಿಂತು ನೋಡ್ಕೊಂಡು ಅವೆಲ್ಲ ಮಾಡ್ಬೇಕು.
ನೋಡಿಕೊಂಡು ಏನಾಗಿದೆ ಏನಾಗಿಲ್ಲ. Yes, super.
Yes,
Off road ಸಿನಿಮಾದಲ್ಲಿ ಮಾತ್ರ ಮಾಡಿದ್ದೀರಾ ಅಂತ ಅನ್ಕೊಂಡೆ, ಬಟ್ ಈಗಲೂ ಸದ್ಯಕ್ಕೆ ಮಾಡ್ತಾ ಇದ್ದೀರಾ. ಫ್ರೀ ಆದಾಗೆಲ್ಲ ಈ ಥರ ಮಾಡ್ತಾ ಇರ್ತೀರಾ? ಒಂದು ಅಡ್ವೆಂಚರಸ್, ದೀಪಿಕಾ ಅಂದ್ರೆ ಒಂಥರ ಅಡ್ವೆಂಚರಸ್ ಅಂತ ನನ್ನ ಪ್ರಕಾರ.
obviously.
So ಅದಕ್ಕೆ ಇವೆಲ್ಲ ಇದ್ದೇ ಇರುತ್ತೆ ಅಂತ.
Yes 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 so usually time ಸಿಕ್ಕಿದಾಗ ಮಾಡ್ತೀವಿ.
Yes, super. ಹ್ಞೂ
ಆ್ಯಂಡ್ ಸಮ್ಟೈಮ್ಸ್ ಯಾವ್ದಾದ್ರು ಒಳ್ಳೊಳ್ಳೆ ಟ್ರ್ಯಾಕ್ಸ್ಗಳು ನೋಡಿದಾಗ ಸಮ್ಟೈಮ್ಸ್ ಒಂದೊಂದ್ಸರಿ ಗಾಡಿ ಓಡಿಸೋ ಟ್ರೈ ಮಾಡೋದು, ಇದೆಲ್ಲ ಅಭ್ಯಾಸ.
ಎಸ್, ಹೆಂಗೆ ಅನ್ನಿಸ್ತಾ ಇದೆ ಈ ಒಂದು ಫೀಲ್ ಟ್ರ್ಯಾಕಲ್ಲಿ ಓಡಿಸ್ತಾ ಇರೋದು?
ಆಕ್ಚುಲಿ ಈ ಟ್ರ್ಯಾಕ್ ಮಜಾ ಇದೆ.
ಹಾಂ,
I think I want show you this. ನಿಮಗೆ ಭಯ ಇಲ್ಲ ಅಲ್ಲ ಟ್ರ್ಯಾಕ್ ಅಂದ್ರೆ?
ಭಯ ಇಲ್ಲ, ಬಟ್ ಆದ್ರೂ ಯಾಕೋ ಈ ಟ್ರ್ಯಾಕ್ ನೋಡಿದ್ಮೇಲೆ ಸ್ವಲ್ಪ ಡವ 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 ಅನ್ನಿಸ್ತಾ ಇದೆ.
ಇಲ್ವಾ?
ಬಟ್ ನನಗೇನು ಗೊತ್ತಾ, ಒಂದ್ಸರಿ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಅನ್ನಿಸ್ತಾ ಇದೆ.
ಬನ್ನಿ. Okay okay, please please.
so And ನಮ್ಮ ಫಿಲ್ಮಿಬೀಟ್ ವ್ಯೂವರ್ಸ್ ಕೂಡ ಇದ್ದಾರೆ.
ಹ್ಮ್ ಹ್ಮ್
ಸೊ ನಿಮ್ಮ ಒಂದು ಡ್ರೈವಿಂಗ್ ಹೆಂಗಿರುತ್ತೆ, ಜೊತೆಗೆ ನನಗೆ ಬೇರೆ ಡವ ಡವ ಅಂತ ಇದೆ, ಹೆಂಗಿರುತ್ತೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಇವತ್ತು ನನ್ನ ಜೀವನ ನಿಮ್ಮ ಕೈಲಿ ಕೊಡ್ತೀನಿ, ಪ್ಲೀಸ್.
ಖಂಡಿತವಾಗ್ಲೂ ನಿಮ್ಮ ಜೀವಕ್ಕೆ ಇವತ್ತು ನಾನೇ ಬೆಲೆ ತೆತ್ತದು. ಯಾಕೆ ಅಂತ ಹೇಳ್ತೀನಿ, ಟ್ರ್ಯಾಕ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ನಿಮ್ಗೆ ಅದು ತುಂಬಾನೇ ಇಷ್ಟ ಆಗುತ್ತೆ. I feel ಎಲ್ಲಾ ಕಡೆನೂ ಸೌಂಡ್ ಎಫೆಕ್ಟ್ ಇವ್ರದೇ ಇರುತ್ತೆ. ಸಾಂಗೇ ಹಾಕದ್ ಬೇಡ, ಸೌಂಡ್ ಎಫೆಕ್ಟ್ ಬೇಡ ಇವತ್ತು, ಡೆಫಿನೆಟ್ಲಿ ಬೇಡ, ನಿಮ್ದೇ ಇರುತ್ತೆ ವಾಯ್ಸ್ ಎಲ್ಲ ಅಲ್ಲಿ.
ಮ್ಯೂಸಿಕ್ಕೇ ಬೇಡ ಅಂತ ಹೆಂಗಿರುತ್ತೋ ಏನೋ ನನಗಂತೂ ಗೊತ್ತಿಲ್ಲ. ಬಟ್ ಒಂದ್ಸರಿ ಹೋಗೋಣ.
ಹ್ಮ್ ಎಸ್ ಎಸ್, ಪ್ಲೀಸ್ ಬನ್ನಿ.
Let's
Welcome and all the very best.
thank you so much. ನನ್ನ ಜೀವದ ಜವಾಬ್ದಾರಿನ ತಗೊಂಡಿರುವಂತ ದೀಪಿಕಾ ಅವರು.
All the very best once again. Please please welcome.
Once again S,
ಹೆದರ್ಸ್ತಾ ಇದ್ದೀನಿ ಅಂತ ಅನ್ಕೋಬಿಡಿ, ಬಟ್ ಫುಲ್ ಮಜಾ ಇರುತ್ತೆ. I am sure you will love it.
ಮಜಾ ಇರುತ್ತಾ?
ಸೊ ಫೈನಲಿ ದೀಪಿಕಾ ಅವ್ರ ಜೊತೆ ಈ ಒಂದು ಡ್ರೈವಿಂಗ್ ಯಾರಿಗುಂಟು ಯಾರಿಗಿಲ್ಲ, ನನಗಂತೂ ಬಂದಿದೆ.
ಹ್ಮ್ ಅದು ಆಫ್ ರೋಡಿಂಗ್, ಅದು
All the best myself. ಅದು ಆಫ್ ರೋಡಿಂಗ್. ಎಸ್, ಕರೆಕ್ಟ್ ಅಲ್ಲ?
ಬೆಲ್ಟ್ ಹಾಕೊಂಬಿಡಿ ಬೆಸ್ಟು. ಇಲ್ಲ ಅಂತ ಅಂದ್ರೆ ನಾನು ಹುಡುಕ್ಬೇಕಾಗತ್ತೆ ನೀವೆಲ್ಲಿರ್ತೀರ ಈ ಗಾಡಿಯಲ್ಲಿ ಅಂತ.
ಆಮೇಲೆ ಯಾಕೆ ಬೇಕು? ಎಸ್,
ಹಲೋ
ಜೀವನದಲ್ಲಿ ಬೇರೆ ನಾನು ಇನ್ನ ಏನೇನೋ ಮಾಡ್ಬೇಕು ಅನ್ಕೊಂಡಿದ್ದೀನಿ.
ನೋಡಿ, ಅವ್ರಿಗೆ ನೀಟಾಗಿ ಎಲ್ಲ ಸೇಫ್ಟಿ ಎಲ್ಲ ಮಾಡಿಸ್ತಾ ಇದೀವಿ. ಸೊ ಸೇಫ್ಟಿ ಆಗಿದ್ದಷ್ಟು ಒಳ್ಳೇದು, ಯಾಕೆಂದ್ರೆ ಇವತ್ತು ನಾನು ಜವಾಬ್ದಾರಿ ತಗೊಂಡಿರೋದ್ರಿಂದ ಕೇರ್ಫುಲ್ ಆಗಿ.
ಎಸ್, ಬಟ್ ಪ್ರತಿಯೊಬ್ರು ನೀವೆಲ್ಲೇ ಯಾರೇ ಡ್ರೈವ್ ಮಾಡಿ ಕಾರ್ ಬೆಲ್ಟ್ ಹಾಕೊಳ್ಳಿ.
ಹ್ಮ್ ಎಸ್,
ಒಬ್ರು ಮಾತ್ರ ಅಲ್ಲ, ಸೊ ಇಬ್ರು ಕಾರ್ ಬೆಲ್ಟ್ ಹಾಕೋಬೇಕಲ್ವಾ? ಕರೆಕ್ಟ್,
ಇಡೀ ಕಾರಲ್ಲಿ ಇರೋರೆಲ್ಲ ಹಾಕೊಂಡ್ರೆ ತಪ್ಪೇನಿಲ್ಲ.
ಸೇಫ್
ಆಕ್ಚುಲಿ ಕೊಟ್ಟಿರೋದೇ ಅದಕ್ಕೆ. ಸುಮ್ನೆ ಏನಕ್ಕೆ ದುಡ್ಡು ವೇಸ್ಟ್ ಮಾಡ್ತೀರಾ, ಸೀಟ್ ಬೆಲ್ಟ್ ಹಾಕೊಳ್ಳಿ.
ಅಲ್ವಾ? ಏನೇ ಕೊಟ್ಟರು ಉಪಯೋಗಿಸ್ಕೋಬೇಕು.
ಎಕ್ಸಾಕ್ಟ್ಲಿ.
Yes, ready?
so ಹೋಗೋಣವಾ? Let's go.
Yeah, full excitement ಅಲ್ಲಿ ಇದೀನಿ.
One okay, I make your journey ಸಿಕ್ಕಾಪಟ್ಟೆ ಅಡ್ವೆಂಚರ್ ಇವತ್ತು. ನಮ್ಮ ಸಿನಿಮಾದಲ್ಲೂ ಈ ತರ ಎಲ್ಲ ಮಾಡಿದೀವಿ, ಬಟ್ ಇದು ಡೆಫಿನೆಟ್ಲಿ ನಿಮಗೆ ಮೆಮೊರಬಲ್ ಅಂತ ಅನ್ಸುತ್ತೆ.
ಹ್ಮ್, ಪಕ್ಕ.
ಒಳ್ಳೆ ಮೆಮೊರಿನ ಕ್ರಿಯೇಟ್ ಮಾಡ್ಕೊಡ್ತೀನಿ ಬನ್ನಿ.
ಹೌದಾ? ಅದು ಹುಡುಗಿ ಜೊತೆ ಹೋಗ್ತಾ ಇದ್ದೀನಿ.
ಎಸ್. Hi, please
actually ಹುಡುಗರ್ಗೆ ಹುಡುಗಿ ಜೊತೆ ಒಂದು ರೈಡ್ ಹೋಗ್ಬೇಕು ಅಂತ ಬಹಳನೇ ಆಸೆ ಇರುತ್ತೆ.
ಹ್ಮ್
ಸೊ ಅದ್ರಲ್ಲಿ ಆಲ್ಮೋಸ್ಟ್ ಹುಡುಗರೇ ರೈಡ್ ಮಾಡ್ತಾ ಇರ್ತಾರೆ, ಕಾರ್ ಆಗ್ಲಿ ಬೈಕ್ ಆಗ್ಲಿ.
ಹ್ಮ್
ನಾನು ಇವತ್ತು ಎಷ್ಟು ಲಕ್ಕಿ ನೋಡಿ.
ನಾನು ಈ ತರ ಆಪರ್ಚುನಿಟಿ ಯಾರಿಗೂ ಕೊಟ್ಟೇ ಇಲ್ಲ ನೋಡಿ, ನಿಮ್ಗೆ ಸಿಕ್ಕಿದೆ ಇವತ್ತು.
ವಾ, that is ಎಶ್
Thanks to hashtag Paru Parvathi cinema.
ಅಲ್ವಾ?
ಅದರ್ವೈಸ್ ಎಲ್ಲಿ ಈಗ ನಾನೇ ಬರ್ಬೇಕು ಅಂದ್ರೂ ಆಗ್ತಾ ಇರ್ಲಿಲ್ಲ, ನೀವೇ ಏನೋ ಬನ್ನಿ ಅಂತ ಕರೆದ್ರು ಪ್ರಾಬಬ್ಲಿ ಆಗ್ತಾ ಇತ್ತಲ್ಲ ಗೊತ್ತಿಲ್ಲ.
ಆಗ್ತಾ ಇರ್ಲಿಲ್ಲ. ಹಾ ಹೌದು.
So we made it.
ಈಗ ನಾನು ಹೋಗ್ಬಿಟ್ಟು ಈ ಈ ಸಿನಿಮಾ ಎಲ್ಲಿದ್ದೆ, ಬನ್ನಿ ದೀಪಿಕಾ ಅವರೇ ಒಂದು ಆಫ್ ರೋಡ್ ಮಾಡೋಣ ಅಂದಿದ್ರೆ
ಹ್ಮ್ ಹ್ಮ್ ಖಂಡಿತವಾಗ್ಲೂ ಬರ್ತಾ ಇರ್ಲಿಲ್ಲ.
ಸೀನೇ ಇಲ್ಲ. But thanks to hashtag Paru Parvathi.
hmm Parvathi
Paru ಇವಾಗ ಭಯ ಆಗ್ತಾ ಇದೆ.
ಇನ್ನ ಇಲ್ಲ, ಪಿಕ್ಚರ್ ಅಭಿ ಬಾಕಿ my dear, wait.
ಪಾರು ಬಾಕಿ high. So ನೀವು ಫಸ್ಟ್ ಡ್ರೈವಿಂಗ್ ಮಾಡಿದ್ದೆ ಆ ವಯಸ್ಸಲ್ಲಿ?
I think sixteen seventeen ಅಲ್ಲೇ ಗಾಡಿ ಓಡ್ಸೋದ್ ಕಲ್ತಿದ್ದೆ ಕಾರು.
ಓಕೆ. ಹ್ಮ್
ಬಟ್ the thing is, <laughs> ಮಜಾ ಇದೆಯಾ?
ಮಜಾ
ಈಗ ತೋರಿಸ್ತೀನಿ ನೋಡಿ,
ಮಜಾ ಬರ್ತಾ ಇದೆ.
ನಿಮ್ಗೆ ಇವತ್ತು ಮಾತಾಡಕ್ಕೆ ಬಿಡಲ್ಲ, ಅಷ್ಟು ಫನ್ ಇದೆ ಈಗ. ರೆಡಿ?
ಸೊ ಇಷ್ಟೊತ್ತು ಒಂದ್ ರೀತಿಲಿ ಡವ ಡವ ಆಯ್ತು. ಅಸ್ಲಿ ಆಟ ಶುರು ಆಗೋದು ಇವಾಗ. ನೋಡ್ತಾ ಇದ್ರೆ ಫುಲ್ ಡೌನ್ ಇದೆ. ಮೈ ಗಾಡ್, ಕಾಪಾಡಪ್ಪ. ಓ ಓ ಓ ಓ, come on. Yes. So yeah, all okay, all good, nice
Okay, all okay? Without seat belt ನಿಮಗೆ ಕರ್ಕೊಂಡ್ ಬರ್ಬೇಕಾಗಿತ್ತು ಈಗ ಅಲ್ಲ?
ಅಲ್ವಾ?
ಫುಲ್ ಎಲ್ಲಿರ್ತಾ ಇದ್ರಿ ನೀವೀಗ? ಕ್ಯಾಮ್ರಾ ಎಲ್ಲ ಬಿಟ್ಬಿಟ್ಟು ಅಂತ.
ಸೊ ಡ್ರೈವಿಂಗ್ ಮಾಡ್ತಾ ಇರೋದ್ರಿಂದ ನಾನು ನಿಮ್ಮನ್ನು ಹಿಡ್ಕೊಳಕ್ಕಾಗಲ್ಲ.
ಇನ್ನು ಇಲ್ಲ, ನನ್ಗೆ ಬಿಡಿ ಸೇ ಇದಿದೆ ಅಂಡ್ ಆಮೇಲೆ ಅಭ್ಯಾಸನೂ ಇದೆ.
ಹ್ಮ್ ಕರೆಕ್ಟ್.
Can you believe, ಸಿನಿಮಾದಲ್ಲಿ ಈ ತರ ಎಷ್ಟು ಟ್ರ್ಯಾಕ್ಗಳನ್ನ ನಾವು ಓಡಿಸಿದೀವಿ, ಇದೇ ರೀತಿ ಕ್ಯಾಮ್ರಾಗಳು left right, oh God, you don't believe, ಎರಡೆರಡು ಮೂರ್ ಮೂರ್ ಕ್ಯಾಮ್ರಾಗಳನ್ನ ಇಟ್ಕೊಂಡು ನಾಲ್ಕ್ ನಾಲ್ಕ್ ದಿನ ಎಲ್ಲ ಶೂಟ್ ಮಾಡಿದೀವಿ ಓನ್ಲಿ ಇದೆ.
ಹಾ ಹಾ ಓ ಈಗ ನೀವು ಈಗ ಸಿನಿಮಾದಲ್ಲಿ ಈ ತರ ಮಾಡಿದೀನಿ ಅಂತ ಹೇಳಿದ್ರಿ.
ಹ್ಮ್
ಸಿನಿಮಾ ಮಾಡಕ್ಕಿಂತ ಮುಂಚೆ ಏನಾದ್ರು ಆಫ್ ರೋಡ್ ಏನಾದ್ರು ಟ್ರೈ ಮಾಡಿದ್ರೆ?
ಮಾಡಿದೀನಿ, ಟ್ರೈ ಮಾಡಿದ್ದೀನಿ, ಒಂದ್ ಎರಡ್ ಮೂರ್ ಸರಿ ಮಾಡಿದೀನಿ.
ಹಾ ಹ್ಮ್ ಹ್ಮ್
ಸೊ ಅದು ಕೂಡ ಎಲ್ಲೋ ಒಂದ್ ಕಡೆ ಅಡ್ವಾಂಟೇಜ್ ಆಯ್ತು ಅಂತ ಅನ್ಸುತ್ತೆ ಸಿನಿಮಾಗೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಅದೊಂದು ಎಕ್ಸ್ಪೀರಿಯನ್ಸ್ ಆಗುತ್ತಲ್ವಾ?
ಎಸ್, ಹೌದು.
ಎಸ್. ಆಮೇಲೆ ಈಗ ಈ ತರ ಎಲ್ಲ ಮಾಡ್ತಾ ಇರ್ತೀವಿ, ಬಟ್ ಕ್ಯಾಮ್ರಾದಲ್ಲಿ ಎಲ್ಲ ತೋರ್ಸ್ಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಹೊರಗಡೆಯಿಂದ ಔಟ್ಡೋರು ತೋರ್ಸ್ಬೇಕಾಗತ್ತೆ.
ಹ್ಮ್ ಹ್ಮ್
ಎಷ್ಟು ರಿಸ್ಕ್ ಆಗುತ್ತೆ ಆ ಟೈಮಲ್ಲಿ ಅಂತ
ನನಗೆ ರಿಸ್ಕ್ ಅಂತ ಅನ್ನೋದಕ್ಕಿಂತ ಪಾಪ ಟೆಕ್ನಿಷಿಯನ್ಸ್ಗಳ ಮೇಲೆ ಪಾಪ ಡಿಪೆಂಡ್ ಆಗಿರುತ್ತೆ ಇದೆಲ್ಲ.
ಅಲ್ವಾ? ಹೌದೌದು.
So technicians they have really made it ಒಂಥರ ತುಂಬಾ ರಿಸ್ಕಿ ಅಂತ ಅನ್ಸಿದ್ರು ಕೂಡ ತುಂಬಾನೇ ಟೆಕ್ನಿಕಲಿ ಎಲ್ಲ ಪ್ರಿಪೇರ್ ಆಗಿ ಮಾಡಿದ್ದು the best part ಇದ್ರಲ್ಲಿ.
ಹ್ಮ್ ಹ್ಮ್
ಸಿ, ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಕ್ಯಾಮ್ರಾ ಒಂದ್ ಕಡೆ ಫಿಕ್ಸ್ ಆಗಿದ್ರೆ you ಕಾಂಟ್ ಬಿಲೀವ್ ಯಾವಾಗ ಇದಾಗುತ್ತೆ ಬೀಳತ್ತೆ ಅಂತ.
ಹ್ಮ್ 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 ಹೌದು. Correct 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 correct.
ಅಂಡ್ Also ಎಷ್ಟು ನಿಮ್ಗೆ ಎಷ್ಟು ಎಕ್ವಿಪ್ಮೆಂಟ್ಸ್ ಗಳನ್ನ ತಗೊಂಡೋಗ್ಬೇಕು, ಈಗ ಬ್ಯಾಟ್ರಿಗಳು ಹೋಗ್ತಾನೆ ಇರುತ್ತೆ. ಸೊ you can't believe ಯಾವಾಗ ಸ್ಟಾಪ್ ಆಗುತ್ತೆ ಏನು ಅಂತ ಹೇಳಕ್ಕಾಗಲ್ಲ.
ಹೌದು ಹೌದು. S S. ಹ್ಮ್
ಆಮೇಲೆ ಸಮ್ಟೈಮ್ಸ್ ವೆದರ್ ಮೇಲೂ ಕೂಡ ನಿಮ್ಗೆ ಬ್ಯಾಟ್ರಿ ಎಲ್ಲ ಪ್ಯಾಕಪ್ ಬರೋದು ಕಡಿಮೆ ಆಗುತ್ತೆ, ಈ ಚಳಿ.
ಹೌದು ಹೌದು. ಆಮೇಲೆ ಲೆನ್ಸ್ ಮೇಲೆ ಈ ಕೆಸರು ಬೀಳೋದು, ನೀರ್ ಬೀಳೋದು.
ಹೌದು, ಹಾ, ಸೊ ಆತರ ಎಲ್ಲ ಆಗತ್ತೆ.
ಹ್ಮ್
ಸೊ ಅದಕ್ಕೆಲ್ಲ ಎಷ್ಟು ಪ್ರಿಪರೇಷನ್ ಮುಖ್ಯ ಆಗುತ್ತೆ ಅಂತಂದ್ರೆ, I should really thank our whole team.
ಹ್ಮ್
ಇಲ್ಲ ಅಂತ ಅಂದಿದ್ರೆ ನಾವು ಒಂದು ಮೂರ್ ದಿನ ಮಾಡೋ ಶೂಟಿಂಗ್ನ ಒಂದು ಹತ್ತು ಹದಿನೈದು ದಿನ ಬರೀ ಇದನ್ನೇ ಮಾಡ್ಬೇಕಾಗಿತ್ತು ಅನ್ಸುತ್ತೆ.
ಆದ್ರೆ ಈಗ ಸಿನಿಮಾ ಪೂರ್ತಿ ನಿಮ್ಗೆ ಒಂಥರ ಅಡ್ವೆಂಚರಸ್ ಆಗಿದೆ ಅಲ್ಲ?
ಎಸ್, ಸಿ ಹಿಂಗ್ ನೋಡ್ತಾ ಇದೀರಾ, ಹಿಂಗೆ ನಾವು ಡೈಲಾಗ್ಸ್ ಎಲ್ಲ ಮಾತಾಡ್ಬೇಕಾದ್ರೆಲ್ಲ ಇಲ್ಲಿ ಡೈಲಾಗ್ ಕಾನ್ಸಂಟ್ರೇಟ್ ಮಾಡೋದು ಅಥವಾ ಗಾಡಿ ಓಡಿಸೋದು, It was so ಒಂಥರ ಕಷ್ಟ ಕಷ್ಟನೇ ನಮ್ಗೆ.
ಕರೆಕ್ಟ್ ಕರೆಕ್ಟ್. ಹೆಂಗೆ ಅದು? ಹ್ಮ್ ಹ್ಮ್ ಹ್ಮ್
ಅಂಡ್ ಎಸ್ಪೆಷಲಿ ನನ್ನ ಜೊತೆ ಇರ್ತಾ ಇದ್ದಂತಹ ಇನ್ನೊಬ್ರು ಕೋ ಆರ್ಟಿಸ್ಟ್ ಕೂಡ, ಅವರು ಏನು ಡೈಲಾಗ್ ಹೇಳ್ತಾ ಇರ್ತಾರೆ, ದಟ್ಟು ಅವರ ಲ್ಯಾಂಗ್ವೇಜ್ ಬೇರೆ, ನನ್ನ ಲ್ಯಾಂಗ್ವೇಜ್ ಬೇರೆ, ಅವ್ರಿಗೆ ಹಿಂದಿ ಕಮ್ಯುನಿಕೇಶನ್, ನಮ್ದು ಕನ್ನಡ ಬರ್ ಏನು ಮಾತಾಡ್ಬೇಕು ಇಲ್ಲಿ.
ಹ್ಮ್ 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 ಹ್ಮ್
ಸೊ ಇದು ಹೆಂಗಾಗ್ತಿತ್ತು ಅಂದ್ರೆ, ಅವ್ರ ಕ್ಯೂ ಪಾಯಿಂಟ್ನ ನಾನು ವೇಟ್ ಮಾಡ್ಕೊಂಡು ಫೋಕಸ್ ಮಾಡ್ಕೊಂಡು ಯಾವಾಗ ಬರುತ್ತೆ ನನ್ನ ಕ್ಯೂ, ಅದಾದ್ಮೇಲೆ ನನ್ನ ಡೈಲಾಗ್ ಯಾವಾಗ ಹೇಳ್ಬೇಕು, ಇದೆಲ್ಲದ್ರ ಬಗ್ಗೆನು ತುಂಬಾ ಕಾನ್ಶಿಯಸ್ ಆಗಿರ್ಬೇಕಾಗಿತ್ತು.
ಹ್ಮ್ ಹಾ ಕರೆಕ್ಟ್.
ಅದು ಇನ್ನೊಂದು ಅಡ್ವೆಂಚರ್ ನಮ್ಗಲ್ಲಿ. ಸೊ ಈ ತರ ಓವರ್ ಆಲ್ ಒಂದ್ ಸಿನಿಮಾದಲ್ಲಿ ಹೇಗೆ ಅಂದ್ರೆ ಬರೀ ಜರ್ನಿ ಅಂತಾನೆ ಅಲ್ಲ, ಈ ತರ ಎಲ್ಲಾನು ಫೋಕಸ್ ಮಾಡ್ಕೊಂಡು ಈಗ ರೂಲ್ಸ್ ಅಂಡ್ ರೆಗ್ಯುಲೇಷನ್ ತರ ಇದ್ರೊಳಗಡೆ ಹೋಗ್ತೀವಿ ಈಗ ಹೋಗ್ತೀವಿ ಈಗ.
ಇದೇನಿದು? ಕೆಸರಾ ನೀರಾ? ಓ ಓ ಓ ಓ ಓ
ಅಕಸ್ಮಾತ್ ಇಲ್ಲಿ ಏನೋ ಗಾಡಿ ಮಧ್ಯದಲ್ಲಿ ನಿಂತ್ಕೊಂಡ್ರೆ ಏನ್ ಮಾಡ್ಬೋದು ನಾವು? ಏ ಏ ಬೇಗ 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 ಬೇಗ, ಅಯ್ಯೋ
ಏನ್ ಮಾಡ್ಬೋದು? ಓ
Finally, at least we made it. Ten percent ಅಷ್ಟೇ ಮಾಡಿರೋದಿಲ್ಲ. ಈಗ ಇನ್ನೊಬ್ಬ ಫಿಲ್ಮ್ನೆಲ್ಲ ತೋರಿಸ್ತೀವಿ ಬನ್ನಿ.
ಇನ್ನ ಇದೆ ಅಂತೆ ಕತೆ.
ಫುಲ್ ಫಿಲ್ಮ್ ತೋರಿಸ್ತೀವಿ ನೆಕ್ಸ್ಟ್. ಡನ್.
ಎಲ್ಲ ನಗಾಡ್ತಾ ನನ್ನನ್ನು ನೋಡಿ ನಗಾಡ್ತಾ ಇದ್ದಾರ.
ಬಿದ್ದಿಲ್ವಲ್ಲ ಅಂತ ಇನ್ನ ಅವ್ರ ಕ್ಯಾಮ್ರಾ ಮೇಲೆ ಫೋಕಸ್ ಆಗಿದಾರಲ್ಲ ಪಾಪ, ಗೊತ್ತಾಗಿಲ್ಲ. ಕ್ಯಾಮ್ರಾ ಹಿಂಗ್ ಹಿಡ್ಕೊ ಕತ್ತು.
ಧೂಮ್ Super.
But how was it? ಚೆನ್ನಾಗಿತ್ತಲ್ಲ?
ಇಲ್ಲ, ಇಲ್ಲೇ ಆಗಿತ್ತು, ಇಲ್ಲಿ.
ಹಾ, ಇಲ್ಲಿ ಏ ಬ್ಯೂಟಿಫುಲ್ ಆಗಿರೋ ಹುಡುಗಿ ಪಕ್ಕದಲ್ಲಿದ್ದಾಗ ಯಾರಾದ್ರೂ ಭಯ ಪಡ್ತಾರ?
ಇಲ್ಲಿ
ಏ
ಏ, ಇವ್ರಿಗೆ ಯಾರ ಯಾರ ಯಾರಾದ್ರೂ ಹೇಳ್ರಪ್ಪ ನಂಗೆ ಮದ್ವೆ ಆಗಿದೆ ಅಂತ. ಗೊತ್ತಿಲ್ಲ ಅವ್ರಿಗೆ. ಮೋಸ್ಟ್ಲಿ ನಿಮ್ಗೆ ಗೊತ್ತಿಲ್ಲ ಅನ್ಸುತ್ತಲ್ಲ.
ಬಿಗ್ ಬಾಸ್ ನೋಡ್ಬಿಟ್ಟು ಹಂಗಾಗೋಗಿದೆ.
ಅಲ್ಲ, ಯಾರಾದ್ರೂ ಹೇಳಿ ಪ್ಲೀಸ್.
ಏ ಹೆಂಗೆ ಇದ್ರು ಪರವಾಗಿಲ್ಲ, ಒಂದು ಡ್ರೈವ್ ಹೋಗಿ ಬಂದ್ವಲ್ಲ ಸರ್. ಏನೋ ಅಂತದೆಲ್ಲ ನಾವೇನು ಹೇಳಿಲ್ಲ, ಕೋಪ ಗೀಪ ಮಾಡ್ಕೊಂಡಂಗಿಲ್ಲ.
ಇಲ್ಲ ಬಿಡಿ, ಆಮೇಲೆ ಮನೆಗೆ ಬರ್ತಾರೆ ಅಷ್ಟೇ.
<laughs>